ಇಂದು ಶಿರಾ ಉಪವಿಭಾಗದ ಪೊಲೀಸ್ ಉಪಾಧೀಕ್ಷಕರ ಕಚೇರಿಯಲ್ಲಿ ಮಾನ್ಯ ಪೊಲೀಸ್ ಉಪಾಧೀಕ್ಷಕರಾದ ಶ್ರೀ ಶೇಖರ್ ಅವರ ನೇತೃತ್ವದಲ್ಲಿ ಡಿಎಸ್ಎಸ್ ಸಭೆಯನ್ನ ಹಮ್ಮಿಕೊಳ್ಳಲಾಯಿತು. ಶಿರಾ ತಾಲೂಕಿನ ಪೊಲೀಸ್ ಠಾಣೆಗಳಾದ ಪಟ್ಟನಾಯಕನಹಳ್ಳಿ, ಕಳ್ಳಂಬೆಳ್ಳ, ಶಿರಾ ಟೌನ್ ಮತ್ತು ತಾವರೆಕೆರೆ ಪೊಲೀಸ್ ಠಾಣಾ ಸರಹದ್ದಿನ ಎಲ್ಲ ದಲಿತ ಮುಖಂಡರನ್ನ ಒಳಗೊಂಡಂತೆ ಸಭೆಯನ್ನು ನಡೆಸಲಾಯಿತು. ಸಭೆಯಲ್ಲಿ ಹಿಂದಿನ ದಲಿತ ಸಭೆಯಲ್ಲಿ ಇದ್ದಂತಹ ಮುಖಂಡರು ತಿಳಿಸಿರುವಂತಹ ಸಮಸ್ಯೆಗಳನ್ನು ಎಷ್ಟರ ಮಟ್ಟಿಗೆ ಕಾರ್ಯರೂಪಕ್ಕೆ ಬಂದಿರುತ್ತವೆ ಎಂಬುದನ್ನು ಸಹ ಚರ್ಚೆ ಮಾಡಿ ಪರಾಮರ್ಶಿಸಲಾಯಿತು. ನಂತರ ಈ ದಿನದ ಎಲ್ಲಾ ರೀತಿಯ ಸಮಸ್ಯೆಗಳನ್ನು ಆಲಿಸಿ ಸೂಕ್ತ ಪರಿಹಾರವನ್ನ ಮಾನ್ಯರು ಸೂಚಿಸಿರುತ್ತಾರೆ. ಸಭೆಯಲ್ಲಿ ಪ್ರಮುಖ ದಲಿತ ಮುಖಂಡರುಗಳು ಮತ್ತು ಶಿರಾ ಗ್ರಾಮಾಂತರ ವೃತ್ತ ನಿರೀಕ್ಷಕರಾದ Shri DJ Srinivas, Sira police inspector ಆದ ಶ್ರೀ ಮಂಜೇಶ್ ಗೌಡರು, ಪಿಎಸ್ಐ ರವರುಗಳಾದ ಶ್ರೀ ರವೀಂದ್ರ ಚಂದ್ರಶೇಖರ್, ಸುಹೇಲ್ ಅಹಮದ್ ರವರು ಭಾಗವಹಿಸಿದ್ದಾರೆ.
ತಗೊಂಬರಪ್ಪ, ನಮ್ಮ ಎದುರಿಗೆ ಡೆಸ್ಟ್ರಾಯ್ ಮಾಡುವಂತ ಕೂಡ ಹೇಳಿದ್ರು. ಈ ರೀತಿ ಕಂಪ್ಲೀಟ್ ಆಗಿದೆ. ಆಮೇಲೆ ಏನ್ ಮಾಡಿದ್ದಾರೆ ಅಂದ್ರೆ ರೈತರು ಬೆಳೆದಿದ್ದ ಬೀಜನ ಅವ್ರಿಗೆ ಕೊಟ್ಟಿಲ್ಲ, ಅವ್ರು ದುಡ್ಡು ಕೊಡೋವರೆಗೂ ನಾವು ಕೊಡಲ್ಲ ಅಂತ ಹೇಳಿರ್ತಾರೆ. ಆಯ್ತಾ? ಏನು ಬಲಿಷ್ಠರಾಗಿದ್ದಾರೆ ಏನ್ ಮಾಡಿದ್ರು, ಹಂಗೆ ಇಟ್ಕೊಂಡ್ರು. ಏನು ಇಲ್ದಿದ್ರು ಒಬ್ಬೊಬ್ರೆ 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 ಹೋಗಿ ಬೀಜನ ಕೊಟ್ರು, ಅವ್ರಿಗೆ ಬೇಕಾದಂತ ದುಡ್ಡು ಇಸ್ಕೊಂಡ್ ಬಂದ್ರು. ಏನ್ ಮಾಡ್ಬೇಕು?
ಯಾಕೆಂದ್ರೆ ಅವನು ಚಂದ್ರು, ಯಾಕೆಂದ್ರೆ ಅವ್ನು ಇನ್ನೆಲ್ಲೋ ಸಾಲ ತಂದಿರ್ತಾನೆ.
15 ಜನ ಇದ್ರು 5 ಜನ ಆಗೋದು ಸರ್. ಹೌದು ಸರ್, ನಾನು ಅದನ್ನೇ ಹೇಳಿದೆ, ಅವರೆಲ್ಲ ಸಾಲ ತಂದು ಏನೋ ಮಾಡ್ತಾರೆ. ಆಯ್ತಾ? ಇವ್ರು ಸಣ್ಣ ರೈತರಿಗೆ ಆ ತರದ್ ಇರಲ್ಲ. ಅದಕ್ಕೆ ಪ್ರತಿಯೊಬ್ರು ರೈತರಿಗೂ ನೀವು ಹೇಳಿ ಏನಂದ್ರೆ, ಒಂದು ಅಗ್ರಿಮೆಂಟ್ ಮಾಡ್ಕೊಳ್ಳಿ ಅವ್ರ ಜೊತೆಲಿ. ಆಯ್ತಾ? ಏನ್ ಬೆಳಿತೀರಾ ಏನ್ ಮಾಡ್ತೀರಾ ಅನ್ನೋದನ್ನ ಅಗ್ರಿಮೆಂಟ್ ಮಾಡ್ಕೊಳ್ಳಿ ಫಸ್ಟ್ ಸ್ಟಾರ್ಟಿಂಗ್ ಇಂದಾನೆ ಇದು ಮಾಡಿ ಅಂತ. ಆಮೇಲೆ ಏನ್ ಹೇಳ್ತಾರೆ, ಮಲ್ಚಿಂಗ್ ಮಾಡುವಾಗ ಬಹಳ ಹೈಜಿನಿಕ್ ಆಗಿ ಮಾಡ್ತಾ ಇದ್ರು ಸರ್. ಈಗ ಮಲ್ಚಿಂಗ್ ಮಾಡುವಂತ ರೈತರುಗಳು ಏನ್ ಮಾಡ್ತಾರೆ ಅಂದ್ರೆ ಈ ತರ ಮಾಡ್ತಾರೆ ಅಂತ. ಆಯ್ತಾ? ಪ್ರತಿಯೊಂದಕ್ಕೂ ಪ್ರೊಸೀಜರ್ ಇರುತ್ತೆ. ನೀವು ಸ್ಟಾರ್ಟಿಂಗ್ ಫ್ರಮ್ ಅವ್ರ ಹತ್ರ ಬೀಜ ತಗೊಳ್ಳೋದ್ರಿಂದ ವಾಪಸ್ ನೀವು ಬೀಜ ಕೊಡೋವರೆಗೂ ಬೇಕಾದ್ರೆ ಎದುರುಗಡೆ ನಿಂತ್ಕೊಳ್ಳಿ. ಬೇಕಾದಷ್ಟು ಕಂಪ್ನಿಯವ್ರಿಗೆ, ಮೆಡಿಸಿನ್ ಕಂಪ್ನಿಯವರು ಎಲ್ಲೆಲ್ಲ ಟೂರ್ ಕರ್ಕೊಂಡು ಹೋಗ್ತಾರೆ, ನೀವು ಅದನ್ನ ಕೇಳಿ. ನೀವು ಬೀಜ ತಗೊಂಡಾಗ ಔರಂಗಾಬಾದ್ ಅಲ್ಲಿ ಹಾಕ್ತಿರಲ್ಲಪ್ಪ, ಆ ಜಾಗ ನಮಗೆ ತೋರಿಸಿ ಅಂತ ಹೇಳಿ ಸರ್ ಕೇಳಿ. ಯಾಕೆ ಕರ್ಕೊಂಡು ಹೋಗಲ್ಲ? ನಿಮ್ಮಲ್ಲಿ 10 ಜನ ಮುಖಂಡರು ಕರ್ಕೊಂಡು ಹೋಗಿ ಅಂತ ನಾನು ಈಗ 8 ಜನ ಮುಖಂಡರನ್ನ ಈ ನಿಮ್ದು ಬೆಳೆ ಕೊಟ್ಟಾದ್ಮೇಲೆ 8 ಜನನ ಕರ್ಕೊಂಡು ಹೋಗಿ ನಾನು ಹೇಳಿದೀನಿ, ಆಗಿದೆ ಅಂತ ಒಪ್ಕೊಂಡಿದ್ದಾರೆ ಅವ್ರು. ಆಯ್ತಾ? ಈ ತರ ನೀವುಗಳು ಕೂಡ ಸ್ವಲ್ಪ ಜವಾಬ್ದಾರಿ ತಗೊಂಡು ಏನ್ ಮಾಡಿ ಅಂತಂದ್ರೆ ಅಗ್ರಿಮೆಂಟ್ ಮಾಡ್ಕೊಳ್ಳಿ ಫಸ್ಟ್. ಅವ್ರು ರಿಜಿಸ್ಟರ್ಡ್ ಅಗ್ರಿಮೆಂಟ್ ಮಾಡ್ಕೊಂಡ್ರೆ ಮಾತ್ರ ಅವ್ರಿಗೆ ಏನಾದ್ರು ಕೇಳಕ್ಕೆ ದಾಖಲಾತಿ ಇರುತ್ತೆ. ನೀವು ಬಾಯಿ ಮಾತಿಂದ ಹೇಳಿದ್ರೆ ಇದು ಮಾಡಲ್ಲ.
ನಮ್ಮ ಸೈಟಲ್ಲಿ ಹೇಳಿದ್ರು ಇವ್ರಿಗೆ. ಹಿಂದೆ ಇದ್ದಂತ ರಾಘವೇಂದ್ರ ಹೇಳಿದೆ ನೋಡಿ, ಹಿಂಗೆ ತಹಶೀಲ್ದಾರ್ ಇದು ಮಾಡ್ತಾರೆ, ಶ್ರೀನಿವಾಸ್ ತಹಶೀಲ್ದಾರು ಸೋಷಿಯಲ್ ವೆಲ್ಫೇರ್
ಹೊಸಬಾನಹಳ್ಳಿ ಗ್ರಾಮದಲ್ಲಿ ಒಂದು ಅರಿವು ಕಾರ್ಯಕ್ರಮ, ಕಾನೂನು ಅರಿವು ಕಾರ್ಯಕ್ರಮ.
ಅದ ಹೇಳ್ತಾ ಇದ್ದೀನಿ, ನಾನು ಹೇಳಕ್ ಬಿಡ್ಲೇ ಇಲ್ಲ ನೀವು. ತಹಶೀಲ್ದಾರು, ಸೋಷಿಯಲ್ ವೆಲ್ಫೇರ್ ಆಫೀಸರು, ನಮ್ಮ ಇನ್ಸ್ಪೆಕ್ಟರ್ ಬರ್ತಾರೆ, ಫ್ರೀ ಇದ್ರೆ ನಾನು ಬರ್ತೀನಿ, ಬೇರೆ ಮಾಡ್ತಾರೆ. ಈಗ ಮೊನ್ನೆ ಮಧುಗಿರಿಗೂ ಕೂಡ ಒಂದಾಗಿದೆ. ಸೊ ರಾಜ್ ಸಿಂಗ್ ಅವರು ಬಂದಿಲ್ಲ ಅನ್ಸುತ್ತೆ. ಶಿರಾ ಗಿಣ್ಣಪ್ಪನಟ್ಟಿ ಗ್ರಾಮದ ಭೂತೇಶ್ವರ ಮನೆ ಪಕ್ಕದಲ್ಲಿ ಎರಡು ಪುರಾತನ ದೊಡ್ಡ ಆಲದ ಮರ ಇವೆ, ಮಳೆ ಗಾಳಿಗೆ ಇದು ಬೀಳೋ ಸಾಧ್ಯತೆ ಇದಾವೆ ಅಂತ ಹೇಳಿದ್ರು. ಹಂಗಿದ್ರೆ ಕುಟುಂಬಕ್ಕೆ ತೊಂದರೆ ಆಗ್ತದೆ ಅಂತ. ಫಾರೆಸ್ಟ್ PWD forest ನೋಡಿ.
ದೊಡ್ಡಗ್ರಹಾರ ಕುಮಾರು ರಾಮಲಿಂಗಾಪುರ ಗ್ರಾಮದ ದೊಡ್ಡವರ ಕಟ್ಟಿಗೆ, ಇದು ಹಳೇದಿದು. ಸವರ್ಣೀಯರು ನಾಶ ಮಾಡಿರ್ತಾರೆ. ಈ ವಿಚಾರವಾಗಿ ಪೊಲೀಸ್ ಇಲಾಖೆಯವರು ಯಾವುದೇ ಕ್ರಮ ಕೈಗೊಳ್ಳಿಲ್ಲ ಅಂತ. ಏನಾಯ್ತು ರಾಮಲಿಂಗಾಪುರದ?